ಹಾಯ್, ನಮಸ್ಕಾರ. Welcome back to Devayani's kitchen. ಇವತ್ತು ತುಂಬ ಸುಲಭವಾಗಿ ಅಕ್ಕಿನ ನೆನೆಸಿ ದೋಸೆ ಹೇಗೆ ಮಾಡೋದು, ಮೃದುವಾದ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಒಂದು 4 ಲೋಟ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. 4 ಲೋಟ ಅಂದರೆ 1 kg ಆಗುವಷ್ಟು ಅಕ್ಕಿ. ನಾನು ಸೊಸೈಟಿ ಅಕ್ಕಿನೇ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ದೋಸೆ ಅಕ್ಕಿನೂ ತೊಗೊಳ್ಳಿ. ಸೊಸೈಟಿ ಅಕ್ಕಿ ತೊಗೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಕಾಫಿ ಕುಡಿಯೋ ಗ್ಲಾಸಲ್ಲಿ ಒಂದೊಂದು ಗ್ಲಾಸು ಕಡಲೆಬೇಳೆ, ಹೆಸರುಬೇಳೆ ಮತ್ತು ಉದ್ದಿನಬೇಳೆ ಮತ್ತು ತೊಗರಿಬೇಳೆ ಇಷ್ಟನ್ನು ತೊಗೊಂಡು 1ರಿಂದ 2 ಸ್ಪೂನ್ ಆಗುವಷ್ಟು ಮೆಂತೆ ತೊಗೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಅದನ್ನು ನೆನೆ ಹಾಕೋಕ್ಕೆ ಬಿಡೋಣ. ನೋಡಿ, ನೀರು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಒಂದು 8 ಅವರ್ಸು ನೆನೆಸ್ಬೇಕಾಗತ್ತೆ. ನೋಡಿ, 8 ಅವರ್ಸ್ ನೆನೆಸಾಗಿದೆ. ತೋರಿಸ್ತೀನಿ ನಿಮಗೆ 8 ಅವರ್ಸ್ ನೆನೆಸಿದ ಮೇಲೆ ಅಕ್ಕಿ ಹೇಗೆ ರೆಡಿ ಆಗಿದೆ ಅಂತ. ನೋಡಿ, 8 ಅವರ್ಸ್ ನೆನೆಸಿದ್ದೀನಿ. ಇವಾಗ ಇದನ್ನು ರುಬ್ಕೊಂಬರೋಣ. ರುಬ್ಬೋಕ್ಕೂ ಮುಂಚೆ ನಾವೊಂದು 1ರಿಂದ 2 ಲೋಟ ಆಗೋ ಸಣ್ಣ ಲೋಟದಲ್ಲಿ 1ರಿಂದ 2 ಲೋಟ ಆಗುವಷ್ಟು ಅವಲಕ್ಕಿನ ನೆನೆಸಿಡೋಣ. ನೆನೆಸಿ ಅದನ್ನು ಲಾಸ್ಟಲ್ಲಿ ರುಬ್ಕೊಳ್ಳಿ. ಅಕ್ಕಿ ಎಲ್ಲ ರುಬ್ಕೊಂಡು ಆಗುತ್ತಲ್ವ, ಲಾಸ್ಟಲ್ಲಿ ಸ್ವಲ್ಪ ಅಕ್ಕಿ ಜೊತೆ ಅವಲಕ್ಕಿನ ಹಾಕ್ಕೊಂಡು ನೀಟಾಗಿ ರುಬ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ಹಿಟ್ಟನ್ನ ಮಾಡಿಕೊಂಡು ಒಂದು 8 ಅವರ್ಸು ಫುಲ್ ನೈಟ್ ಬಿಡಿ. ಅದನ್ನು ಫುಲ್ ನೈಟ್ ಬಿಟ್ಟು ಮಾರ್ನಿಂಗೇ ನೀವು ಮಾಡ್ಕೋಬೇಕಂದ್ರೆ ಫುಲ್ ನೈಟ್ ಬಿಡ್ಬೋದು. ನೋಡಿ, ಮಾರ್ನಿಂಗು ಈ ಹದಕ್ಕೆ ರೆಡಿ ಆಗಿದೆ. ಅದು ಫುಲ್ ಉಬ್ಬಿ ಬಂದಿರುತ್ತೆ ಹಿಟ್ಟು. ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡಾಗ ಹಿಟ್ಟಿನ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಇವಾಗ ನಾವು ದೋಸೆ ಬಿಟ್ಕೊಳ್ಳೋಣ. ನೀವು ಬೇಕಾದ್ರೆ ಉಪ್ಪು ನೈಟು ಹಾಕ್ಬೋದು, ಬೆಳಗ್ಗೆ ಎದ್ದು ಹಾಕ್ಬೋದು. ನೈಟ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಬೇಗ ಬೇಗ ಕರಗಿರುತ್ತೆ ಎಲ್ಲ ಅನ್ನೋ ಕಾರಣಕ್ಕೆ ನಾನು ನೈಟೇ ಉಪ್ಪು ಹಾಕೋತೀನಿ. ಇದಕ್ಕೆ ಯಾವ ಸೋಡಾ ಕೂಡ ನಾನು ಹಾಕ್ತಾಯಿಲ್ಲ. ಸೋಡಾ ಹಾಕ್ತೇನೆ ಮೃದುವಾಗಿ ದೋಸೆ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ಬೇಕಾದರೆ. ನೋಡಿ, ಇವಾಗ ಒಲೆ ಮೇಲೆ ತವಾ ಇಟ್ಕೊಂಡು ದೋಸೆ ಹಾಕ್ಕೊಳ್ಳೋಣ. ಒಂದೆರಡು ಸೌಟ್ ಆಗುವಷ್ಟು ಹಿಟ್ಟನ್ನು ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ನೋಡಿ, ಸ್ಪ್ರೆಡ್ ಮಾಡೋಕ್ಕೆ ಬರದೇ ಇರೋರಿಗೆ ಬೇಕಾದ್ರೆ ನಾನು ಸ್ಪ್ರೆಡ್ ಮಾಡೋದನ್ನು ತೋರಿಸ್ತೀನಿ. ನೋಡಿ, ಈ ಥರ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ನೀವು ಲಿಡ್ನ ಕ್ಲೋಸ್ ಮಾಡಿ, ತವಾದು ಲಿಡ್ಡ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಅದನ್ನು ಬೇಯೋಕ್ಕೆ ಬಿಡಿ. ಆಯಿಲ್ ಹಾಕ್ಕೋಬೇಕು. ನಾನು ಆಯಿಲ್ ಹಾಕ್ತಾಯಿಲ್ಲ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ನಾನು ತವಾಗೆ ಆಯಿಲ್ ಹಾಕಿರೋದ್ರಿಂದ ಹಾಕ್ತಾಯಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಎಲ್ಲ. ಈ ಥರ ಒಮ್ಮೆ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೀವು ಬರೀ ಉದ್ದಿನಬೇಳೆ ಅಕ್ಕಿ ಹಾಕಿ ಮಾಡ್ತಿದ್ದೀವಿ ಅನ್ನೋರು ಒಮ್ಮೆ ಈ ಥರ ಎಲ್ಲ ಬೇಳೆಗಳನ್ನೂ ಹಾಕಿ ಒಂದು ಸಲ ಟ್ರೈ ಮಾಡಿ. ಬೆಣ್ಣೆ ಹಾಕ್ಕೊಂಡ್ರಂತೂ ಮಸಾಲೆ ದೋಸೆನೂ ಕೂಡ ಈ ಹದದಲ್ಲಿ ನಾವು ತುಂಬ ಚೆನ್ನಾಗಿ ಮಾಡ್ಬೋದು. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank.